ಈ ವಿಡಿಯೋದಲ್ಲಿ ನಾನು ನಾವು ಆಲ್ರೆಡಿ ಸಂಕ್ರಾಂತಿಗೆ ಐರಣಿ ಮಠಕ್ಕೆ ಹೋಗಿ ಬಂದಿದ್ದೀವಿ ಅಂತ ತೋರಿಸ್ತಿದ್ದೀನಿ. ಈ ವಿಡಿಯೋನ ದಯವಿಟ್ಟು ಕಂಪ್ಲೀಟಾಗಿ ನೋಡ್ರಿ, ಫುಲ್ ಕಾಮಿಡಿ ಇರುತ್ತೆ. ಆಮೇಲೆ ಇನ್ನೂ ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಮ್ಮ ವಿಡಿಯೋಗೆ ಒಂದು ಲೈಕು ಇಲ್ಲ ಒಂದು ಕಮೆಂಟ್ ಆದರೂ ಮಾಡಿ. ನೋಡ್ರವ, ನಿನ್ನೆ ಐರಣಿ ಮಠಕ್ಕೆ ಹೋಗಿದ್ದು ಅಷ್ಟೇನು ಖರ್ಚಾಗಿಲ್ಲ, ಅದು ನಿಮ್ಗೆ ಗೊತ್ತೈತಿ. ಯಾಕಂದ್ರೆ ಹೋಗ್ತಾ ನಾವೇನು ಫ್ರೀ ಬಸ್ಸಿಗೆ ಹೋದ್ವಿ, ಮತ್ತು ಅಲ್ಲಿಂದ ಒಂದು ಈಟ್ ಆಟೋಕ್ಕೆ ಹೋದ್ವಿ, ಒಂದೊಂದು ಐದೈದು ಹತ್ತು ರೂಪಾಯಿ ಕೊಟ್ಟು, ಮತ್ತು ಅಲ್ಲಿಂದ ಬರ್ತಾ ಪ್ರೈವೇಟ್ ಬಸ್ಸಿಗೆ ಬಂದ್ವಿ. ಹಂಗಾಗಿ ಒಬ್ಬೊಬ್ರದ್ದು ಸೇರಿ ನಲ್ವತ್ತು ನಲ್ವತ್ತು ರೂಪಾಯಿ ಬಂದತಿ ತಲೆಗೆ. ಆಮೇಲೆ ನೀವು ನನ್ನ ಹತ್ರ ಕೊಟ್ಟದ್ದು ಮುನ್ನೂರು ರೂಪಾಯಿ ಆತಾ. ಹೌದು ಬಿಡ ಕಮಲಕ್ಕ, ಕರೆಕ್ಟ್ ಐತಿ. ಇದನ್ನೇ ಹೇಳಕ್ ಕರ್ಸಿದೇನು, ಕೊಡ್ವಂತ ಬಿಡು ಉಳ್ದದ್ ರೊಕ್ಕನ, ಅರ್ಜೆಂಟ್ ಏನಿಲ್ಲವ. ಹ್ಞೂ ರೀ ಅಕ್ಕಾರ, ನಡೀತದ, ಅರ್ಜೆಂಟ್ ಏನಿಲ್ಲ. ಯಾಕಂದ್ರೆ ನಮಗೂ ಗೊತ್ತ್ರಿ, ಅಣ್ಣಾರ್ ಮತ್ತೆ ಕೊಡೋದು ಹಾಳು ಮಾಡ್ಬಿಟ್ಟ ರೊಕ್ಕನ, ನಿಮ್ಮ ಹತ್ರನೂ ಅಷ್ಟಿರೋದಿಲ್ಲ ರೊಕ್ಕ. ಅದಕ್ಕೆ ಆದಾಗ ಕೊಡ್ರಿ, ನಾವೇನು ಕೊಟ್ಟತಿರ್ರಿ ಈಗ ಅಂತ ಏನು ಎದಿ ಮೇಲೆ ಕುಂದ್ರದಿಲ್ಲ, ಒಟ್ಟು ಕೊಡ್ರಿ ಅಷ್ಟ.
ಯವ್ವ, ನಿಮ್ಮನ್ ಕರ್ಸಿದ್ದು ಕಮಲಕ್ಕಲ್ಲೇ ಯವ್ವ, ನಾನ್ ಕರ್ಸೇನಿ. ಇಟ ಹೇಳೋದೇ ಆಗಿದ್ರೆ ಯಾಕೆ ನಾನು ನಿಮಗೆಲ್ಲ ಇಲ್ಲಿಗೆ ಬರ್ರಿ ಅಂತಿದ್ದೆ. ಇದಲ್ಲ, ನಂದು ಒಂದು ಡಬ್ಬಿ ಐತಿ, ಸ್ಟೀಲಿನ ಡಬ್ಬಿ, ಅದು ಕಳೆದೋತ್ ನಿನ್ನೆ. ಅದ್ ಯಾರ್ದಾರ ಬ್ಯಾಗ್ನ ಬಂದತೆ ಏನೋ ನೋಡ್ರಿ.
ಅಡಿ ಸರೋಜಿ, ನಾನು ಲೆಕ್ಕ ಹೇಳೋದು ಮುಗ್ದಿಲ್ಲ, ಹೇಳ್ತಾನೆ. ಆಮೇಲೆ ನಿನ್ನ ಡಬ್ಬಿ ಬಗ್ಗೆನಾರ ಮಾತಾಡ್ಕೆ, ಎದ್ರ ಬಗ್ಗೆನಾರ ಮಾತಾಡ್ಕೆ.
ಮುಗಿಸವ ನಿಂದ, ಆಮೇಲೆ ನಾನು ಮಾತಾಡ್ತೇನೆ.
ಮತ್ತು ನೋಡ್ರವ, ಈಗ ಮುನ್ನೂರು ರೂಪಾಯಿದಾಗ ನಲ್ವತ್ತು ರೂಪಾಯಿ ಖರ್ಚಾದ್ರೆ ಉಳಿಯೋದು ಎರಡುನೂರ ಅರವತ್ತು ರೂಪಾಯಿ. ಅದನ್ನ ಈಗ ನನ್ನ ಗಂಡ ಸರೋಜಿ ಗಂಡ ಇಬ್ಬರು ಹಾಳು ಮಾಡಿರೋದಕ್ಕೆ ಒಬ್ಬೊಬ್ರು ನೂರ ಮೂವತ್ತು ರೂಪಾಯಿ ಕೊಡ್ಬೇಕು ನಿಮಗೆ. ನಾನು ನೂರ ಮೂವತ್ತು ಕೊಡ್ತಾನೆ, ನಮ್ಮ ಸರೋಜಿ ನೂರ ಮೂವತ್ತು ರೂಪಾಯಿ ಕೊಡ್ತಾಳ. ಅಂದ್ರೆ ಅಲ್ಲಿ ನಿಮ್ಮದು ಏಳ್ನೂರ ಅರವತ್ತು ರೂಪಾಯಿ ಬಂದಂಗೆ ಆಕತಿ ಆತ. ಇದ ಇಷ್ಟ ನೋಡವ ಲೆಕ್ಕ. ನಾನು ನಿಮಗೆ ನಾಳೆ ನಾಡ್ದಷ್ಟೊತ್ತಿಗೆ ನೂರ ಮೂವತ್ತು ರೂಪಾಯಿ ಮೂರು ಜನಕ್ಕೂ ಕೊಟ್ಟು ಮುಟ್ಟಿಸ್ತಾನೆ ನೋಡವ.
ಆತ್ ಬಿಡ ಶಾಂತಕ್ಕ, ಕೊಡುವಂತಿ. ನಾನ್ ಕೊಡೋದಿಲ್ಲವ, ನನ್ ಸ್ಟೀಲಿನ ಡಬ್ ಕಳ್ದೈತಿ.
ಯಾಕ್ರಿ ಸರೋಜಕ್ಕರ, ನಿಮ್ಮ ಸ್ಟೀಲಿನ ಡಬ್ ಕಳೆದ್ರದಕ್ಕೆ ನಾವೇನು ಮಾಡ್ಬೇಕು? ನೀವು ಕರೆಕ್ಟಾಗಿ ಹಿಡ್ಕೋಬೇಕಿಲ್ಲ, ನಾವೆಲ್ಲರೂ ಕರೆಕ್ಟಾಗಿ ನಮ್ಮ ಬ್ಯಾಗ್ನಾಗ ಹಿಡ್ಕೊಂಬಂದ್ವಿಲ್ಲ. ನೀವು ಹಂಗ ಏನು ಕಂಡಿರಲ್ಲ ನಂಗೆ ಅಲ್ಲಿ ಇಲ್ಲಿ ತಿರುಗಾಡ್ತೀರಿ. ನಾವು ಹಂಗ ನೋಡಿತ್ಲಾಗ ಪಾಪ ಅಂದು ನಿಮ್ಮ ಚಾಪಿ ಅದು ಇದು ಎಲ್ಲ ನಾವ ನಿಮ್ಮ ಬ್ಯಾಗ್ನಾಗ ಇಟ್ಟವಿ. ನಿಮಗೆ ಲಕ್ಷ್ಯ ಇರ್ಬೇಕ್ರಿ ನಿಮ್ಮ ಡಬ್ಬಿ ಮೇಲೆ.
ಅದ ಮತ್ತ ನಾನು ಅಲ್ಲಿ ಗುಡಿ ಕಡೆ ಅಲ್ಲಿ ಇಲ್ಲಿ ಹೋದಾಗ ಯಾವಕ್ಕೆ ನನ್ನ ಡಬ್ಬಿನ ಬ್ಯಾಗ್ನಾಗ ಇಟ್ಕೊಂಡ್ರಿ ನೀವು?
ಹ್ಞೂ, ಬೆಳ್ಳಿ ಡಬ್ಬಿ ನಿಮ್ದು ಬ್ಯಾಗ್ನಾಗ ಇಟ್ಕೊಂಡಕ್ಕ ನಾವು. ನಾವೇನಷ್ಟು ಗತಿಗಟ್ಟಿಲ್ರಿ ಸರೋಜಕ್ಕರ. ಆ ಬಾಯಿ ಬಿಗಿಡದ್ ಮಾತಾಡ್ರಿ.
ನನಗ ಅದೆಲ್ಲ ಗೊತ್ತಿಲ್ಲ, ನನ್ ಡಬ್ ಕಳ್ದತಿ, ನನ್ ಡಬ್ ಕಳ್ದಿರೋದಕ್ಕೆ ನಾನ್ ನಿಮಗ್ ನೂರ ಮೂವತ್ತು ರೂಪಾಯಿ ಕೊಡೋದಿಲ್ಲ. ಬರೀ ಡಬ್ ಆಟ ಅಲ್ಲ, ಇಲ್ಲಿ ಬಸ್ ಹಿಡಿಯಾಕಂತಂದು ನನ್ ಟವಲ್ ತಗೊಂಡ್ ಹಾಕಿದ್ರಲ್ಲ ಸೀಟಿನ ಮೇಲೆ, ನನ್ ಟವಲ್ ಕಳ್ದತಿ.
ಅಕ್ಕಾರ ನಿಮ್ದಷ್ಟ ಅಲ್ರಿ, ನಂದು ಕಳ್ದೈತಿ ಟವಲ್. ನಾನು ನಿಮ್ಮಂಗ ಮಾಡಕತ್ತೇನೆ. ಮತ್ತ ನಮ್ಮಿ ಬಸ್ ರಶ್ ಐತಿ, ಮತ್ತೆ ಎರಡು ಸೀಟಿಗೆ ಟವಲ್ ಹಾಕಿದ್ವಿ, ಕಳ್ದಾವ. ಮತ್ತೆ ಟವಲ್ ಅತ್ಲಾಗ ಇತ್ಲಾಗ ಹೋಗಿ ತುಳುದು ಪಳದು ಹೋಗ್ಯಾವು. ಅದಕ್ಕ ನಾನ್ ನಿಮ್ಮಂಗ ಜಗಳ ಮಾಡಕತ್ತೇನೇನ್ರಿ ಬಂದ್. ಅಕ್ಕಾರ ನೀವು ದೊಡ್ಡರದಿರಿ, ನೀವು ನಮಗ್ ಬುದ್ಧಿ ಹೇಳ್ಬೇಕು, ನೀವೇನ್ರಿ ನಮ್ಮ ಹತ್ರ ಬುದ್ಧಿ ಹೇಳಿಸ್ಕೊಂತೀರಿ ನೀವು?
ಯವ್ವ ಗೊತ್ತಾಯ್ತು ನನಗೆ ಯಾರಿಗೆ ಹೆಂಗ್ ಬುದ್ಧಿ ಹೇಳ್ಬೇಕು ಅಂತ. ನನ್ ಡಬ್ ಕಳ್ದೈತಿ, ನಾನ್ ರೊಕ್ಕ ಕೊಡೋದಿಲ್ಲ ಅಷ್ಟ.
ನೋಡಿಕಿ, ಅದೊಂದು ನೂರು ರೂಪಾಯಿ ಡಬ್ಬಿಗೆ ನಾ ಮೂರು ಜನದ್ದು ನೂರ ಮೂವತ್ತು ರೂಪಾಯಿ ಕೊಡೋದಿಲ್ಲ ಅಂತ. ನೀ ಕೊಡ್ಲಿಲ್ಲ ಅಂದ್ರೆ ಮತ್ತಿನ್ಯಾರು ಕೊಡ್ತಾರ? ನಿಂಗೆ ಅಣ್ಣ ಹತ್ರ ಹೋಗಿ ಕೇಳ್ತಾನ ನಾನು.
ನನ್ ಡಬ್ಬಿ ಕೊಟ್ಟು ನಿಮ್ ನೂರ ಮೂವತ್ತು ರೂಪಾಯಿ ಇಸ್ಕೊಂಡು ಹೋಗ್ರಿ.
ಏ ಸರೋಜಿ, ಹುಚ್ಚಿಡ್ದತ್ತೇನ ನಿನಗೆ? ಏನ್ ಮಾತಾಡಕತ್ತಿ ಅನ್ನೋದರ ಮೈ ಮೇಲಾರು ಐತೆ. ಅವ್ರು ಯಾಕೆ ಎಲ್ಲ ಬಿಟ್ಟು ನಿನ್ ಡಬ್ಬಿ ತಗಂತಾರ? ಆ ಅಷ್ಟ್ ಗೊತ್ತಾಗದಿಲ್ಲ ನಿನಗೆ? ನಮ್ ಜೊತೆಗೆ ಬಂದ್ರೋದಿಲ್ಲ ಅವರು. ಏನಾರ ಹೋಗ್ಯಾವ ನಿಂದ ಡಬ್ಬಿ, ನೀನ್ ಹಂಗ ಅಲ್ಲಿ ಇಲ್ಲಿ ತಿರುಗ್ತಿದ್ದೇವ. ಪಾಪ ಅವ ಇನ್ನು ಚಾಪಿ ಚಮಚೆ ನೀನವ್ ಏನೇನದಾವ ಓಸು ಬ್ಯಾಗ್ನಿ ತುರ್ಕ್ಯಾವು ನೀನವು. ಆ ಎಲ್ಲಿ ಮಿಸ್ ಆಗತ್ತಾಗ ಅದು ಒಂದು ಎಲ್ಲಿ ಅತ್ಲಾಗಿತ್ಲಾಗ ಹೋಗಿರ್ಬೋದು. ಆ ಒಂದ್ ಡಬ್ಬಿಗೆ ಯಾ ನಮ್ನಿ ಮಾಡ್ತೀಯಲ್ಲೇ ಯವ್ವ? ನೀನು ಕೊಡಕ್ಕಾಗಲ್ಲ ಅಂದ್ರೆ ಹೇಳವ, ರೊಕ್ಕನ ನಾನ ಕೊಟ್ಬಿಡ್ತಾನೆ ಅತ್ಲಾಗ, ನೀನು ಕರ್ಕೊಂಡು ಹೋಗಿರೋ ತಪ್ಪಿಗೆ.
ಕಮಲಕ್ಕ, ನೀನು ಅವ್ರ ಜೊತೆ ಸೇರ್ಕೊಂಡು ಅವ್ರಂಗ ಮಾತಾಡವ ನೀನು. ನೋಡಕ್ಕೆ ಹೆಂಗ್ ಕೇಳ್ತಾಳ, ನಿನ್ ಡಬ್ಬೆ ಏನ್ ಬೆಳ್ಳಿದ ಬಂಗಾರದ ಅಂತ ಕೇಳ್ತಾಳ. ಹೌದು, ನನ್ ಡಬ್ಬೆ ಬಂಗಾರದ ಡಬ್ಬೆ, ಬೆಳ್ಳಿ ಡಬ್ಬೆ ನನಗದು. ಆ ನನಗೆ ಗೊತ್ತಿಲ್ಲ, ನನ್ ಡಬ್ಬಿ ಕೊಡೋವರೆಗೂ ನಾನು ನಿಮ್ಗೆ ನೂರ ಮೂವತ್ತು ರೂಪಾಯಿ ಕೊಡೋದಿಲ್ಲ.
ಹಂಗಾರ ಸರೋಜಕರ, ನೀವು ಏಳ್ನೂರು ರೂಪಾಯಿ ಕೊಡ್ರಿ, ಆಮೇಲೆ ನಿಮ್ ಡಬ್ಬಿ ತಂದು ಕೊಡ್ತೇವಿ, ಆಮೇಲೆ ನಮ್ ನೂರ ಮೂವತ್ತು ರೂಪಾಯಿ ಕೊಡುವಂತ್ರಿ.
ನಾನೇ ಯಾಕೆ ಏಳ್ನೂರು ರೂಪಾಯಿ ಕೊಡ್ಬೇಕು ನಿಮಗೆ?
ಯಾಕಂದ್ರೆ ನಾವು ಮಾಡ್ಕೊಂಬಂದ್ರ ಅಡ್ಗ್ಯಾಗ ನಮ್ಕಿಂತ ಜಾಸ್ತಿ ನೀವ ತಿಂದ್ರಲ್ಲ ಅದಕ್ಕ. ಹ್ಞೂ, ನಾನು ಮಾಡ್ಕೊಂಬಂದ್ರ ಶೇಂಗಾ ಹೋಳಿಗೆ ಓಸು ಇವ್ರ ತಿಂದಾರ, ನಾವೇನ್ ಅದಕ್ಕೆ ಲೆಕ್ಕ ಇಡ್ತವೆ? ಎಲ್ಲೇ ಒಂದ್ ಡಬ್ಬಿ ಮಿಸ್ ಆಗೈತಿ, ಮತ್ತೆ ಇಂತಲ್ಲಿ ಹೋಗಿರ್ತವೆ ಮಾಡಿರ್ತವೆ ಅನ್ನೋ ಮಿಸ್ ಆಕತಿ. ಎಂತ ರಶ್ ಇತ್ತು ಬಸ್, ಅಲ್ಲೇ ಯಾರ ಬಸ್ನಾಗ ಬ್ಯಾಗ್ನಾಗ ಕೈ ಹಾಕಿ ತಕೊಂಡಿದ್ರ ಏನ್ ಮಾಡೋದೈತಿ? ಏ ಇವ್ರಂಗ ಮಾಡ್ತೇವೆ ನಾವು.
ನೋಡ್ ನೋಡ್, ತಿಂದಿದ್ದಕ್ಕೂ ಉಂಡಿದ್ದಕ್ಕೂ ಯಾ ನಮ್ನಿ ಅಂತಾರ. ಆ ಹಂಗಾರ ನೀವು ನಾನು ಮಾಡ್ಕೊಂಬಂದ್ರ ಪಲ್ಯ ಎಲ್ಲ ಬಳ್ಕೊಂಡ್ ಬಳ್ಕೊಂಡ್ ತಿಂದ್ರಲ್ಲ, ಆ ಅದಕ್ಕೂ ರೊಕ್ಕ ಕೊಡ್ರಿ ಹಂಗಾರ. ಈಕಿಂತ ಈಕಿ ರಾಜ ರೊಟ್ಟಿ ಮೇಲೆ ಹಂಗ ಚಟ್ನಿ ಪುಡಿ, ಮೊಸರು, ಪಲ್ಯ, ಸೊಪ್ಪು ಎಲ್ಲ ಹಾಕಿ ಅವಳೆ ಮುಸ್ರಿ ಮಾಡ್ಕೊಂಡು ಕಂಡಾಳೆ ಎಲ್ಲ ನಂಗೆ ತಿನ್ಲಿಕ್ಕೆ. ನಾನು ಮಾಡ್ಕೊಂಬಂದ್ರ ಪಲ್ಯನ ಈಗ ಈಕಿ ಈಕಿ ನಾಲ್ಕು ಶೇಂಗಾ ಹೋಳಿಗೆ ತಿಂದಿರೋದಕ್ಕೆ ನನಗನಕ್ ಬಂದಾಳ.
ಸರೋಜಿ, ನೀನ್ ಹಂಗ ಬಾಯಿ ಬಿಗಿ ಹಿಡಿದ್ ಮಾತಾಡಿ, ಮತ್ ನಾವ್ ಮಾತಾಡಕತ್ತಿದ್ರು ನೋಡು. ಒಂದ್ ಡಬ್ಬಿಗೆ ನಿನ್ ಮಕ ಕೆಡ್ಸ್ಕೊಬೇಡ ನೋಡಿ ಎಲ್ಲರ ಹತ್ರನು.
ಪರಕ ಸುಮ್ನಿದ್ಬಿಡು ನೀನು, ಆರಾಮಿಲ್ಲ ಆರಾಮಿಲ್ಲ ಅಂತಂದ್ ಏನ್ ಮಾಡ್ಕೊಂಬಂದಿ ನೀನು? ಅದ ಸೌತಿಕಾಯಿ ಗಜ್ರಿನ ಹಂಗ ಗಾಲ್ ಗಾಲಿ ಹೆಚ್ಕೊಂಬಂದಿದಿ ಆಟ, ಒಂದ್ ಮೂಲಂಗಿ ಸೊಪ್ಪು ಮೆಂತ್ಯ ಸೊಪ್ಪು ಹಿಡ್ಕೊಂಬಂದಿದಿ. ಆ ನಾವ್ ಮಾಡ್ಕೊಂಬಂದಿರೋದ ತಿಂದು ಈಗ ಅವ್ರ ಪರ ಮಾತಾಡು. ನನ್ ನಂದು ತಿಂದ್ರ ರೊಟ್ಟಿ ಪಲ್ಯ ತಿಂದಿರೋದ್ ಮರ್ತು ಬಿಟ್ಲು. ಅವ್ರ ಮಾಡ್ಕೊಂಬಂದಿರೋದ್ ಒಂದ್ ಶೇಂಗಾ ಹೋಳಿಗೆ ಒಂದು ಪಲಾವ್ನ ತಿಂದು ಅವ್ರ ಪರ ಮಾತಾಡ್ಕತಿ ಈಗ ನೀನು.
ಯವ್ವ ತಾಯಿ, ತಿಂದ್ರ ಯಾಳ್ ರೊಟ್ಟಿ ಯಾ ನಮ್ನಿ ಮಾತಾಡ್ತೀಯವ್ವ ನೀನು? ನಾನು ಒಳ್ಳೆ ನೋಡತ್ಲ ನಿಮ್ ಜೊತೆಗ್ ಬಂದೆ. ಈ ಕಮಲಕ್ಕ ಅದ ಅಂದದಕ್ ಬಂದದ್ ನಾ ಕಮಲಕ್ಕನ್ ಮಕ ನೋಡ್ಕೊಂಡು, ನಿನ್ನಂತ ನಾಯಿ ಮಕ ನೋಡ್ಕೊಂಡು ಯಾರು ಬರ್ತಾರ? ನೀನ್ ಅಡ್ಕ ನಿನ್ ನೂರ ಮೂವತ್ತು ರೂಪಾಯಿ ಯಾವನಿಗ್ ಬೇಕು ಹೋಕನ್ ನಾನು. ಅಲ್ರಿ ಸರೋಜಕರ, ನೀವು ಏನ್ರಿ ನಿಮಗೆ ಮನುಷ್ಯತ್ವ ಇಲ್ಲೇನ್ರಿ? ಪಾಪ ಪಾರಕರಿಗೆ ಯಾ ನಮ್ನಿ ಅಂತೀರಲ್ರಿ ನೀವು? ತಿಂದಿರೋದಕ್ಕೂ ಉಂಡಿರೋದಕ್ಕೂ ಅಂಗಿಸ್ತೀರಲ್ರಿ ನೀವು. ಏ ನೀವೇನದಿರಿ, ನೀವು ಈ ನಮ್ನಿ ಎದಿರಿ ಅಂತ ಗೊತ್ತದಿಲ್ ಬಿಡ್ರಿ. ನಿಮ್ ನೂರ ಮೂವತ್ತು ರೂಪಾಯಿ ಕೊಡಬಾರ್ದಿಲ್ಲ, ಬ್ಯಾಡ್ ಬಿಡ್ರಿ, ಇಟ್ಕೊಳ್ರಿ ನೀವು ಇಟ್ಕೊಂಡ್ ಸಾರತ್ಲಾಗ. ಇವ ನಮ್ಮ ಪಾಡಿಗೆ ನಾವು ಹೊಲ ಉಣ್ತಿದ್ದೆ ಕಮಲಕ್ಕ. ಈ ಮನ್ಯಾಗ ನಮ್ಮ ನಾದ್ನಿದು ನಮ್ಮ ಅತ್ತಿದು ಕಾಟ ಅನ್ನೋ ಒಂದ್ ಸಂಕಟಕ್ಕ ನಾ ನಿಮ್ ಜೊತೆಗ್ ಬಂದಂಗ, ಇಲ್ಲ ಅಂದ್ರ ನಾ ಸುಮ್ನೆ ಅಲ್ಲೇ ಹೋಗಿ ಉಣ್ತಿದ್ ನೋಡತ್ಲಾಗ. ಆ ಈಕಿ ಕುಟ್ಟಾಗ ಯಾ ನಮ್ನಿ ಅನಿಸ್ಕೋಬೇಕ ಇವ್ರ ಹತ್ರ? ನಮಗೆ ಮಾನ ಮರ್ಯಾದಿಲ್ಲೇನ?
ಬಾ ಹೇಳ್ತಾನ, ನಿಮ್ಮ ಅತ್ತಿಗೆ ನಿಮ್ಮ ನಾದಿಗೆ ಬೈದಲ್ಲ, ಆ ನೀವು ಕಾಟ ಕೊಡ್ತೀರಿ ಏನಕ್ಕೆ ನಮ್ ಜೊತೆಗೆ ಬಂದಾಳ ಅಂತ ಹೇಳ್ತಾನ. ಬಾ ಇಲ್ಲಿ, ಫಿಟ್ಟಿಂಗ್ ಇಟ್ ಬರ್ತಾನ ಬಾ ಇಲ್ಲಿ.
ಅಯ್ಯ, ಬರೀ ನಿಮ್ದು ಇದ ಅಲ್ರಿ, ಬರೀ ಫಿಟ್ಟಿಂಗ್ ಇಡೋದು, ಅವ್ರ ಮನಿ ಇವ್ರ ಮನಿ ಕಿಡ್ಡಿ ಇಡೋದು, ಬರೀ ಇದೆ ನಿಮ್ ಕೆಲ್ಸ. ಅದಕ್ಕ ಮತ್ತೆ ಇಲ್ಲಿ ಕಮಲಾಕರ್ ಮಗ ಚಿಂತೆ ನಿಮಗ್ ಸರಿಯಾಗಿ ಇಡ್ತಾನ, ಅವನ ಕರೆಕ್ಟ್ ನಿಮಗೆ.
ಅವನಿಗೆ ಮನ್ ಗೋಮೂತ್ರ ಕುಡಿಸ್ ಬಂದ ನಾನು ಕೇಳ್ಬೇಕ್ರ ಕಮಲಕ್ಕನ ಬಿಟ್ಬಿಡ್ತಾನೆ ನನ್ ಸುದ್ದಿಗ್ ಬಂದ್ರೆ.
ರಜಕರ ನೀವೇನ್ ಹೆದರಿಕೆ ಬೇಡ್ರಿ, ಹೇಳಿದ್ರಿ ಯಾಕೆಂತಾರ ಬಂದು ನಿಮ್ಮ ಅತ್ತಿ ಹತ್ರ. ನಿಮ್ಮ ಅತ್ತಿ ಏನ್ ಮಾಡ್ತಾರ, ಒಂದ್ ನಾಲ್ಕು ಮಾತು ಕವ ಕವ ಅಂತ ಬೈತಾರ, ಸುಮ್ಮನೆ ಕರಾಟ ಹೋದಿಲ್ಲ. ಹಾ, ನಾನೇ ಹೇಳ್ತೇನೆ ಇವ್ರ ಗಂಡ ಹತ್ರ ಹೋಗಿ, ಅವ್ರ ತರ ಕಿರಾಣ್ಯಾಗ ಅರ್ಧ ಕಿರಾಣಿ ತವ್ರ ಮನಿಗ್ ಕಟ್ತಾರ. ಆಮೇಲೆ ಬರೋ ತಿಂಗಳ ಎರಡ್ ಸಾವಿರ ರೂಪಾಯಿ ಐತಲ್ರಿ, ಅದನ್ನ ಅವ್ರ ಅವ್ಗ ಕೊಡ್ತಾರ ಇವ್ರು. ಅವ್ರ ತಮ್ಮ ಏನು ದುಡಿಯೋದಿಲ್ಲ ಬಿಡೋದಿಲ್ಲ, ಅದನ್ನೆಲ್ಲ ತವ್ರ ಮನೆಗೆ ಇಡೋದು ಇವ್ರು. ಈ ವಿಷಯಕ್ಕೆ ಗಂಡ ಗೊತ್ತಾತು ಅಂದ್ರ ಹಂಗ ಉಳ್ಳು ಉಳ್ಳಾಡ್ಸ್ಕೊಂಡು ಹೊಡಿತಾನ ಗಂಡ, ಅವಾಗ ಗೊತ್ತಾಕತಿಕ್ಕಿಗೆ.
ಹೇಳ್ಕೊಂಡ್ ಹೇಳ್ತ್ಯಾ ಹೋಗ್ರೆ, ನನಗೇನು ನನ್ ಗಂಡಂದ ಹೆದ್ರಿಕೆ.
ಎನೇಕಿ ನಾ ತರ ಕಿರಾಣಿನೆಲ್ಲ ತವ್ರ ಮನಿ ಕಳ್ಸಕತ್ತಾಳ, ಬರ ಎರಡ್ ಸಾವಿರ ರೂಪಾಯಿನ ಅವ್ರ ಅವ್ಗ ಕೊಡ್ತಾಳ.
ಬೇಕಂತನ ನನ್ ಗಂಡ ಬರೋದ್ ನೋಡಿ ಫಿಟ್ಟಿಂಗ್ ಇಟ್ರಲ್ಲ ನೀವು, ನಿಮ್ಮನ್ನಂತೂ ಸುಮ್ನೆ ಬಿಡೋದಿಲ್ಲ, ಮಾಡ್ತಾನ ನಿಮಗೆ.
ಇವ ಬಾರಿ, ಇವಾಗ ಗಂಡ ಬಂದ ಹೋಗಣ್ ಬಾ ನಾವು.
ಅವನ ಎಲ್ಲ ಬಿಲ್ಲದ್ ನಾಲ್ಗಿ ಬೊಗಳ್ತಾವು, ಅವ್ ಮಾತ್ ಕೇಳ್ಕೆ ಬಂದಿಯ ನೀನ?
ಇಲ್ಲ, ನನಗೆ ಈಗ ಅರ್ಥ ಆಗಕತ್ತತಿ. ತಿಂಗಳಿಗೆ ಹಾಕೋಟ್ ಕಿರಾಣಿ ತಂದು ಹಾಕಿರ್ತಿದ್ದೆ ರೀ ಕಮಲಕ್ಕ ನಾನು. ಆ ಹದಿನೈದು ದಿನಕ್ಕೆ ಖಾಲಿ ಆಗೈತಿ ಅಂತ ಫೋನ್ ಮಾಡಕ್ ನನಗೆ, ಮತ್ ಬರ್ತಾ ಅದು ಹಿಡ್ಕಂಬ ಇದು ಹಿಡ್ಕಂಬ ಅಂತ. ನಾನು ಏನಪ್ಪ ಇದು ಹಿಂಗಾಕತಿ, ಈಕಿ ಮತ್ ಏನ್ ಮಾಡಾಕ್ತಿದ್ಲು ನಮಗೇನ್ ಚಲೋ ಚಲೋ ಏನಾರ ಐಟಮ್ಸ್ ಮಾಡಾಕ್ತಿದ್ಲು ರೀ. ಮಾಡೋದೊಂದ್ ರೊಟ್ಟಿ ಬದ್ನಿಕಾಯಿ ಪಲ್ಯ ಸಾಕಾಗ್ಬಿಡತ್ ನಮಿಗೂ, ನನಗೂ ನನ್ನ ಮಗಳಿಗೂ ತಿಂದ್ ತಿಂದ್ ಅದನ್ನ. ಆ ಅವ್ರ ತಮ್ಮೊಬ್ಬನ ಅದನ್ರಿ ಭಾಡೆ, ಅವನು ದುಡಿಯೋದಿಲ್ಲ ದುಪ್ಪುಡಿಯೋದಿಲ್ಲ, ಮದ್ವಿ ಮಾಡ್ಕೊಂಡ್ ಕರ್ಕೊಂಬಂದಾನ ಯಾವ್ದೋ ಒಂದ್ ಹುಡುಗಿನ. ಆ ಅವ್ರ ಸಂಸಾರ ನಾನ್ ಸಾಕಾಕತ್ತಾನ ನೋಡ್ರಿ ಇಲ್ಲಿಂದ. ಅವ್ರ ಅವ್ಗೂ ಎರಡ್ ಸಾವಿರ ರೂಪಾಯಿ ಬರ್ತತ್ರಿ, ಮತ್ ತಂದ್ ಎರಡ್ ಸಾವಿರ ರೂಪಾಯಿ ಕೊಡ್ತಾಳ್ರಿ. ನನ್ನಂತ ನನ್ನ ಹತ್ರ ಏನ್ ಬೊಗಳ್ ಗೊತ್ತ್ರಿ ಈಕಿ, ಮಗಳಿಗೆ ಬಂಗಾರ ಮಾಡಿಸ್ತಾನಿ, ಅದಕ್ಕ ತಿಂಗಳ ತಿಂಗಳ ಬಂಗಾರದ ಅಂಗಡಿಯಾಗ ಎರಡ್ ಎರಡ್ ಸಾವಿರ ಚೀಟಿ ಕಟ್ತಾನಿ ಅಂತ ಅಂದ್ಲು. ಬಿಡು, ನಾಳೆ ಹೆಣ್ಣುಡಿಗೆ ಐತಿ, ಎದಕ್ಕಾರ ಬಂಗಾರ ಬರ್ತತಿ ಅಂತ ಸುಮ್ ಸುಮ್ನದ ನೋಡ್ರಿ ನಾನು. ಇವತ್ತು ಗೊತ್ತಾತ್ ನೋಡ್ರಿ ಈಕಿ ಮಾಡ ಇಂತ ಹಲ್ಕಟ್ ಕೆಲ್ಸ.
ನಾನ್ ತವ್ರ ಮನಿ ಮಾಡ್ತೇನೆ, ಬೇರೆ ಯಾರ್ಗಾರ ಮಾಡ್ತಾನೆ.
ಮಾತಾಡ್ಬೇಡ ನೀನು, ಮಾತಾಡಿದ್ರ ಹಂಗ ಚಪ್ಪಲ ತುರುಕ್ತಾನ ಬಾಯಾಗ. ನಮ್ ತಂಗಿ ಬಂದ್ರ ಸುಮ್ನ ಇರೋದಿಲ್ರಿ, ಕವ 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 ಮಾಡ್ತಾಳ. ಪಾಪ ಅದು ಬರದ ಅಪರೂಪಕ್ಕೊಮ್ಮೆ ಬಂದಿರ್ತತಿ, ವರ್ಷಕ್ ಒಮ್ಮೆಟ್ ಒಂದ್ ಸೀರೆ ಉಡ್ಸೋದಿಲ್ರಿ ಪಾಪ ಹುಡ್ಗಿಗೆ, ಹಂಗ ಕಳಿಸ್ತಾಳ. ಆ ಏನೆಲ್ಲ ತವ್ರ ಮನಿಯಿಂದ ಬಾಳ್ಕೊಂಡ ಹೋಗ್ಕಾಳ ಅನ್ನೋರಂಗ್ ಮಾತಾಡ್ತಾಳ್ರಿ. ಮತ್ ಈಕಿ ಮಾಡೋದೇನ್ರಿ ಈಕಿ?
ಯಪ್ಪ ನನ್ ಮುಸುಡೆ ಎಂತ ಹೊಡಿತಾನ ನೋಡ ಇವನ.
ಅನಾರ ಅನಾರ ಬಿಡ್ರಿ, ನನ್ ಬುದ್ಧಿ ಹೇಳ್ತಾನೆ ಬಿಡ್ರಿ ಅಣ್ಣಾರ, ಹೊಡಿಬ್ಯಾಡ್ ಬಿಡ್ರಿ ಅಣ್ಣಾರ ನೀವು.
ನೋಡ ಕಮಲಕ್ಕ, ಇವ್ರು ಯಾ ನಮ್ನಿ ಮಾಡ್ತಾರ. ನಿನ್ನೆ ಕುಡ್ಕೊಂಡ್ ಬರ್ಲಿಲ್ಲ ಅಂದ್ರೆ ಈ ಬಿಡಾಡರ ಹತ್ರ ನಾನು ಇಂಥ ಮಾತು ಅನಸ್ಕೊಳೋ ಪರಿಸ್ಥಿತಿ ಬರ್ತೈತೆ ನಾನು. ನೋಡ ಯಾ ನಮ್ನಿ ಮಾಡಿದ್ರು ನಂದು ಈ ಕಡೆ ಸ್ಟೀಲಿನ ಡಬ್ಬಿನೂ ಹೋತು, ನನ್ನ ಟವಲ್ಲು ಹೋತು, ಆ ಕೊನೆಗೆ ರೋಡ್ನೇ ನನ್ ಗಂಡನ ಕೈಯ ಬಡಿಸ್ಬಿಟ್ರು ನೋಡ ಇವ್ರು. ಅದಕ್ಕ ನಾನು ಅವ್ರಿಗೆ ನೂರ ಮೂವತ್ತು ರೂಪಾಯಿ ಕೊಡಲ್ಲ ಅಂತಂದೆ. ಇವ್ನು ಕುಡ್ಕೊಂಡ್ ಬರ್ಲಿಲ್ಲ ಅಂದ್ರೆ ನನಗೆ ನೂರ ಮೂವತ್ತು ರೂಪಾಯಿ ಕೊಡೋ ಪರಿಸ್ಥಿತಿನ ಬರ್ತದಿಲ್ಲ. ಈಗ ಇವ್ನೇನ್ ಕೊಡ್ತಾನೆ, ನಾನು ನನ್ನ ಕೈಯಾಗಿರೋ ರೊಕ್ಕ ಹಾಕೊಡ್ಬೇಕಾ? ನಾನು ನನಗೆ ಹೊಟ್ಟುರಿ ಅಲ್ಲ, ನಾ ಹೊಟ್ಟುರಿಗೆ ಇವ್ರ ಹತ್ರ ಜಗಳಾಡಕ್ ಬಂದೆ ಕಮಲಕ್ಕ ನಾನು. ಅದಕ್ಕೆ ಅವ್ರು ನೋಡಿ ಯಾ ನಮ್ನಿ ನನ್ನ ಗಂಡನ ಕೈಯಾಗ ಸಿಗಿಸೋದ್ರು ನನ್ನ. ಏನ್ ಮಾಡ್ಲಿ ಅವ್ವ, ನಮ್ಮ ತಮ್ಮ ದುಡುದ್ ಹಾಕೋದಿಲ್ಲ, ನಮ್ಮ ಅವ್ವ ಮತ್ ಏನ್ ತಿನ್ಬೇಕ ಅಲ್ಲಿ ಆ ಹಡತಾಯ ಅಲ್ಲೇ ನಕ್ಕಿ. ಅದಕ್ಕ ಎರಡೆರಡ್ ಸಾವಿರ ಕೊಡ್ತಿದ್ನವ, ಅದಕ್ಕೆ ಯಾ ನಮ್ನಿ ಮಾಡ್ತಾನ ನೋಡ, ಇವನ್ ಕುಡ್ದ್ ಕುಡ್ದ್ ಹಾಳ್ ಮಾಡ್ತಾನಲ್ಲ, ನಿನ್ ಮಂದಿ ರೊಕ್ಕ ಕುಡ್ಕೊಂಬಂದ್ನಲ್ಲ ಅದಲ್ಲೇನ, ನನಗೆ ಯಾ ನಮ್ನಿ ಹೊಡಿತಾನ ನೋಡ ಇವನು.
ಹೌದ್ರಿ ಅಣ್ಣಾರ, ಅಕ್ಕಿ ಹೇಳೋದು ಕರೆಕ್ಟ್ ಐತ್ರಿ. ಮತ್ತು ನೀವು ನಿನ್ನೆ ಮಂದಿ ರೊಕ್ಕ ಇಸ್ಕೊಂಡು ಕುಡ್ಕೊಂಬಂದ್ರಿ, ಮತ್ತು ತಪ್ಪಲ್ಲೇನ್ರಿ ಪಾಪ. ಮತ್ತೆ ಆಕಿ ಹಾಡುತ್ತಾ ಈ ಸಂಕಟ ನೋಡ್ಲಾರ್ದು ಮತ್ತೆ ಆಕಿ ಅಕ್ಕಿಗೆ ಬರ ಎರಡು ಸಾವಿರ ರೂಪಾಯಿ ಹಾಕ್ಯಾಳಲ್ರಿ, ನೀವು ದುಡ್ದು ಹಾಕ್ಯಾಳೇನ್ರಿ ಆಕಿ? ಗೌರ್ಮೆಂಟಿಂದ ಬರ್ತದಲ್ರಿ ಅದು ಎರಡು ಸಾವಿರ ರೂಪಾಯಿ. ಇನ್ನು ನೀವು ದುಡ್ದು ಕೊಟ್ಟಾಳ ಅನ್ನಂಗಿಲ್ಲ ಏನಿಲ್ಲ. ಅದ ಅವರ ಪಾಪಕ್ಕ ಔಷಧಿಗೆ, ಗುಳಿಗೆಗೆ, ಇಲ್ಲ ಕಿರಾಣಿಗೆ ಎದಕ್ಕಾರ ಉಪಯೋಗ ಮಾಡ್ಕೊಂತತ್ರಿ ಅದು ಮುದುಕಿ. ನೀವು ಹಿಂಗೆ ರೋಡ್ನಾಗ ಹೊಡೆದು ತಪ್ಪು ನೋಡ್ರಿ ಅಣ್ಣಾರ.
ಅಕ್ಕಾರ, ನಾನೇನು ನೂರ ಮೂವತ್ತು ರೂಪಾಯಿ ಕೊಡಲ್ಲ ಅಂತ ಹೇಳಿಲ್ರಿ ಈಕಿಗೆ. ಅಲ್ಲ, ನಾನು ಇನ್ ಸಾಯಂಕಾಲ ಬರತ್ಲೆ ಕೊಟ್ಟನ್ರಿ, ಮನಿ ಬರತ್ಲೆ ಒದ್ರಕತ್ತಿದ್ಲು. ಅದಕ್ಕ ತಗಳವ್ವ, ಯಾರ್ಯಾರಿಗೆ ಎಷ್ಟೆಷ್ಟು ಕೊಡ್ಬೇಕ ನೋಡು ಅಂದು ಮುನ್ನೂರ್ ಮುನ್ನೂರು ರೂಪಾಯಿ ಕೊಟ್ಟನ್ರಿ ನಾನು. ಒಂಬೈನೂರು ರೂಪಾಯಿ ಕೊಟ್ಟನ್ ನಿನ್ನ ಈಕಿಗೆ. ನೂರ ಮೂವತ್ತು ರೂಪಾಯಿ ಕೊಡಕ್ ಇಷ್ಟು ನಾಟಕ ಮಾಡಿದ್ಲು ರೀ ಈಕಿ. ಈಕಿ ಏನ್ ಕಡಿಮೆ ಇಲ್ರಿ ಈಕಿ. ಅದನ್ನು ಉಳಿಸಿ ತವ್ರ ಮನಿ ಕಟ್ಟಕ್ ಈಕಿ.
ಸರೋಜಿ, ಮತ್ ನೋಡ್ಲ ಹೆಂಗ್ ಮಾತಾಡ್ತಿದ್ದಿ? ನನ್ನ ಕೈಯಾಗಿರೋ ರೊಕ್ಕ ಕೊಡ್ಬೇಕಂತಿದ್ದಿ. ಪಾಪ ಅಣ್ಣ ಕೊಟ್ಟಾರ ಮುನ್ನೂರು ಮುನ್ನೂರು ರೂಪಾಯಿ, ಏನಾಗೋದಿಲ್ಲ. ಅವ್ರು ಮುನ್ನೂರ ಮೂವತ್ತು ರೂಪಾಯಿ ತಂದು ಕೊಟ್ಬಿಡು. ಇನ್ನು ಉಳ್ಕಿದ್ ರೊಕ್ಕ ನೀನೇ ಇಡ್ಕ, ಆ ಕೊಡ್ಬೇಡ ಅಣ್ಣರ ಕೈಯಾಗ. ಅಣ್ಣಾರ ನೀವು ಇಸ್ಕೋಬೇಡ್ರಿ. ಆ ಹಂಗ ನೀನು ಸರೋಜಿ ಎಲ್ಲ ತವ್ರ ಮನಿ ಮಾಡಕ್ ಹೋಗ್ಬೇಡ ಆತ. ನಿನ್ಗು ನಿನಗೂ ನಿನ್ ಮಗಳಿಗಂತ ಇಟ್ಕ, ಸ್ವಲ್ಪ ನಿನ್ ಮನಿ ಬಾಳೆ ಬಗ್ಗೆನೂ ಲಕ್ಷ್ಯ ಕೊಡು ಆತ.
ಆತ್ ಬಿಡ ಶಾಂತಕ್ಕ, ನಾ ಕೊಡ್ತಾನಂತ ನಾಳೆ ರೊಕ್ಕನ.
ಮೊದ್ಲ ಈ ಬುದ್ಧಿ ಬಂದಿದ್ರ ನಿನಗೆ ಒಡಸ್ಕೊಳದ ತಪ್ಪುತ್ತ ರೋಡ್ನ್ಯಾಗ. ನೀನು ಬಾಯಿಗೆ ಬಂದಂಗ ಮಾತಾಡ್ದಿ, ರೊಕ್ಕ ಕೊಡ್ಬೇಕತಿ ಅನ್ನೋ ಸಂಕಟಕ್ಕ. ಮತ್ತ ಅವ್ರು ಯಾಕೆ ಅನ್ಸ್ಕೊಂತಾರ? ಮತ್ತ ಅವ್ರು ಅಂದ್ರು. ಈಗ ನೋಡ, ಅವ್ರ ಅಂದದಕ್ಕೋದಲ್ಲ ನಿನ್ ಗಂಡಗೆ ವಿಷಯ ಗೊತ್ತಾಗಿದ್ದು. ಆ ನೂರ ಮೂವತ್ತು ರೂಪಾಯಿ ಸಲುವಾಗಿ ನೋಡವ ಯಾ ನಮ್ನಿ ಮಾಡ್ಕೊಂಬಿಟ್ಟಿ ನೀನು. ಆ ನಿನ್ನ ಸರೋಜಿ, ನಿನಗೆ ಇನ್ನೂ ಬುದ್ಧಿ ಬರೋದಿಲ್ಲ ಬಿಡ, ಬರೀ ಸಣ್ಣ ಹುಡ್ರ ಬುದ್ಧಿ ನಿನಗಿರೋದು.
ಮನೆಗೆ ಹೋಗಿ ಅವ್ರ ರೊಕ್ಕ ಅವ್ರಿಗೆ ತಂದು ಕೊಡ್ತಾನ ತಗಳ ಕಮಲಕ್ಕ. ಸರಿ ತಾಳವ, ನಾನು ಮನೆಗೆ ಹೋಗ್ಕನಿ.